Hello, hi friends, welcome back to our YouTube channel. ಇವತ್ತಿನ ಈ ಒಂದು ವಿಡಿಯೋ ಒಳಗೆ CISF recruitment ಆಗದ. CISF ಅಂದ್ರೆ ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ. ಈ ಒಂದು ಇಲಾಖೆ ಒಳಗೆ ರೆಕ್ರೂಟ್ಮೆಂಟ್ ಮಾಡಿದಾನೆ. ಮತ್ತು ಇಲ್ಲಿ ನೀವು ನೋಡ್ಬೋದು, ಒಟ್ಟು ಹುದ್ದೆಗಳು 1124 ಅದಾವ. ಮತ್ತು ಅರ್ಜಿ ಸಲ್ಲಿಸುವ ಬಗ್ಗೆ ಆನ್ಲೈನ್ ಮುಖಾಂತರ ನೀವು ಅರ್ಜಿ ಸಲ್ಲಿಸಬೇಕು ಅದನ್ನು. ಮತ್ತು ಇದಕ್ಕೆ ಅರ್ಹ ಆದ ನಂತರ ಉದ್ಯೋಗ ಸ್ಥಳ ಭಾರತದಲ್ಲಿ ಎಲ್ಲಿ ಬೇಕಾದಲ್ಲಿ ನಿಮ್ಮ ಡ್ಯೂಟಿ ಹಾಕ್ಬೋದವ. ಹುದ್ದೆಗಳ ವಿವರಗಳನ್ನ ನೀವು ನೋಡ್ಬೋದು ಇಲ್ಲಿ. ಕಾನ್ಸ್ಟೇಬಲ್ ಚಾಲಕ ನೇರ ನೇಮಕಾತಿ ಐತಿದ, 845 ಪೋಸ್ಟ್ಗಳದಾವ. ಮತ್ತು ಕಾನ್ಸ್ಟೇಬಲ್ ಚಾಲಕ ಮತ್ತು ಪಂಪ್ ಆಪರೇಟರ್ ಅಂತ ಹೇಳ್ಬಿಟ್ಟು 271, 79 ಪೋಸ್ಟ್ಗಳದಾವ. ವಿದ್ಯಾರ್ಹತೆಯನ್ನು ನೀವು ನೋಡ್ಬೋದಿಲ್ಲಿ. ಓನ್ಲಿ SSLC pass ಆದವ್ರ ಇದಕ್ಕೆ ಅಪ್ಲೈ ಮಾಡ್ಬೋದು. ಮತ್ತು ಅವ್ರಿಗೆ ಕಂಪಲ್ಸರಿ ಚಾಲನಾ ಪರವಾನಗಿಯನ್ನು ಹೊಂದಿರಲೇಬೇಕು. ಅಂಥವ್ರು ಮಾತ್ರ ಇದಕ್ಕೆ ಅಪ್ಲೈ ಮಾಡಕ್ಕೆ ನಡೀತದ. ಹುದ್ದೆಯ ವಯೋಮಿತಿಯನ್ನು ನೀವು ನೋಡ್ಬೋದು ಇಲ್ಲಿ. ಕನಿಷ್ಠ 21 ವರ್ಷಗಳಿಂದ ಗರಿಷ್ಠ 27 ವರ್ಷಗಳವರೆಗೆ ಹುದ್ದೆಯ ವಯೋಮಿತಿಯನ್ನು ಸಡಿಲಿಕೆ ಮಾಡಿದ. ವೇತನ ಶ್ರೇಣಿಯನ್ನು ಕಂಪಲ್ಸರಿ ಇದ ಲೆವೆಲ್ 2 ಒಳಗೆ ಬರುತ್ತಾ. 21,700ರಿಂದ 69,100 ರೂಪಾಯಿವರೆಗೂ ಇದು ಮಾಸಿಕ ವೇತನ ಇರುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು, ಅರ್ಜಿ ಶುಲ್ಕ OBC ಮತ್ತು EW ಅಭ್ಯರ್ಥಿಗಳಿಗೆ 100 ರೂಪಾಯಿ ಐತಿ. ಉಳ್ಕಿದವ್ರಿಗೆ ಯಾರಿಗೂ ಅರ್ಜಿ ಶುಲ್ಕ ಇಲ್ಲ, ಶುಲ್ಕ ವಿನಾಯಿತಿ ಐತಿ. ಆಯ್ಕೆ ವಿಧಾನನ ನೀವು ನೋಡ್ಬೋದು ಇಲ್ಲಿ. ಮೊದಲ ದೈಹಿಕ ಪರೀಕ್ಷೆ ನಡೆಸ್ತಾನೆ, ಅದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾನೆ, ಆಮ್ಯಾತ ರಿಟನ್ ಎಕ್ಸಾಮಿನೇಷನ್ ತೊಗೋತಾನೆ. ನೆಕ್ಸ್ಟ್ ವೈದ್ಯಕೀಯ ಪರೀಕ್ಷೆ ಮೂಲಕ ಆಯ್ಕೆಯನ್ನು ಮಾಡ್ಕೊಳ್ತಾನೆ, ಫೈನಲ್ ಮೆರಿಟ್ ಬಿಡ್ತಾನೆ. ಪ್ರಮುಖ ದಿನಾಂಕಗಳನ್ನ ನೀವು ನೋಡ್ಬೋದು ಇಲ್ಲಿ. ಫೆಬ್ರವರಿ 2ರಿಂದ ಮಾರ್ಚ್ 4 ತಾರೀಕುವರೆಗೂ ಇದನ್ನು ಅಪ್ಲೈ ಮಾಡ್ಬೋದು. ಮತ್ತು ಇದ್ರದ್ದು ಏನಾದ್ರು ನಿಮ್ಗೆ ಡೀಟೇಲ್ ನೋಟಿಫಿಕೇಷನ್ ಏನಾದರೂ ಬೇಕಾಗಿತ್ತಂದ್ರೆ ತೆಳಗೆ ನಂಬದ ಟೆಲಿಗ್ರಾಮ್ ಲಿಂಕ್ ಐತಿ, ನೀವು ಅಲ್ಲಿ ಹೋಗಿ ಜಾಯ್ನ್ ಆಗ್ರಿ. ಜಾಯ್ನ್ ಅಂತ ನಿಮ್ಗೆ ಅಲ್ಲಿ ಇದ್ರದ್ದು ಲಿಂಕ್ ಸಿಗ್ತೈತಿ. ಮತ್ತು ಇನ್ನೂ ಹೆಚ್ಚಿನ ಉದ್ಯೋಗ ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.